ಪ್ರಭು ಕ್ರಿಸ್ತರಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲವನ್ನು ಪ್ರಾರಂಭಿಸುತ್ತೇವೆ. ಪ್ರತಿಯೊಬ್ಬ ಕ್ರೈಸ್ತನ ಜೀವನದಲ್ಲಿ ತಪಸ್ಸು ಕಾಲ ಅತಿ ಉನ್ನತವಾದ ಪರಿಶುದ್ಧ ಒಂದು ಕಾಲವಾಗಿದೆ, ಸಮಯವಾಗಿದೆ. ಏಕೆಂದರೆ ನಾವು ಪ್ರಭುವಿನ ಪೂಜ್ಯ ಪಾಡು, ಮರಣ ಮತ್ತು ಪುನರುತ್ಥಾನವನ್ನು ಧ್ಯಾನಿಸುತ್ತೇವೆ. ನಮ್ಮ ವಿಶ್ವಾಸದ ಅಡಿಪಾಯ ಪ್ರಭು ಯೇಸುವಿನ ಪಾಡು, ಮರಣ ಮತ್ತು ಪುನರುತ್ಥಾನ. ಪ್ರಿಯರೇ, ಈ ತಪಸ್ಸು ಕಾಲದಲ್ಲಿ ನಾವು ವಿಶೇಷವಾಗಿ ಪ್ರಭು ಯೇಸುವಿನ ಆ ಒಂದು ಶಿಲುಬೆಯನ್ನು ನಮ್ಮ ಮುಂದೆ ಇಟ್ಟು ಆ ಶಿಲುಬೆಯ ಧ್ಯಾನವನ್ನು ನಾವು ಮಾಡುತ್ತೇವೆ. ಪ್ರಭುವಿನ ತ್ಯಾಗಮಯ ಪ್ರೀತಿಯನ್ನು ಸೂಚಿಸುವ ಆ ಶಿಲುಬೆ ನಮ್ಮೆಲ್ಲರ ಜೀವನವನ್ನು ಪರಿಶುದ್ಧಗೊಳಿಸಲು ಮತ್ತು ಪಾಪದಿಂದ ಬಿಡುಗಡೆಯನ್ನು ಮಾಡಲು ಪ್ರಭು ಯೇಸು ಶಿಲುಬೆಯನ್ನು ಹೊತ್ತು ಆ ಶಿಲುಬೆಯ ಮರಣವನ್ನು ಅವರು ಹೊಂದಿದರು. ಆದುದರಿಂದ ಈ ಒಂದು ಪವಿತ್ರ ಕಾಲದಲ್ಲಿ ನನ್ನ ಜೀವನದ ಬಗ್ಗೆ ನಾನು ಈ ಒಂದು ಜೂಬ್ಲಿ ವರ್ಷದಲ್ಲಿ ಪ್ರಭುವಿಗೆ ಎಂತಹ ಒಂದು ಯೋಗ್ಯ ಶಿಷ್ಯನಾಗಿ ಬಾಳುತ್ತೇನೆ ಎಂದು ಪ್ರಶ್ನಿಸುತ್ತಾ ಮತ್ತು ಆ ಪ್ರಭು ಯೇಸುವಿಗೆ ಯೋಗ್ಯ ಪ್ರಿಯ ಶಿಷ್ಯರಾಗಿ ಜೀವಿಸುವುದಕ್ಕೆ ಪ್ರಯತ್ನಿಸೋಣ. ಈ ಪವಿತ್ರ ಕಾಲ ನಮ್ಮೆಲ್ಲರನ್ನೂ ಪರಿಶುದ್ಧಗೊಳಿಸಲಿ. ಪ್ರಭು ಯೇಸುವಿನ ಕಡೆ ಇನ್ನೂ ಹೆಚ್ಚಾಗಿ ನಮ್ಮನ್ನು ತರಲಿ.